ಇವತ್ತು ರಾಜ್ಯದಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಇವತ್ತು ರಿಸರ್ವೇಶನ್ ಮೀಸಲಾತಿ ನೀಡಿದ್ದೇವೆ ಅನ್ನುವ ಹೇಳಿಕೆಯನ್ನು ಇವತ್ತು ಮತ್ತೊಮ್ಮೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದರ ವಿರುದ್ಧ ನಾವು ರಾಜ್ಯಾದ್ಯಂತ ಇವತ್ತು ಜನಾಂದೋಲನವನ್ನ ಹೋರಾಟಕ್ಕೂ ಕೂಡ ನಾವು ಕರೆ ಕೊಡೋರಿದ್ದೇವೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಈ ರೀತಿ ಅಲ್ಪಸಂಖ್ಯಾತನ ಅಥವಾ ಮುಸಲ್ಮಾನರ ಓಲೈಕೆ ಮಾಡೋದಕ್ಕೆ ಹೊರಟಿದ್ದಾರೆ. ನಾವು ಹಿಂದೆನೂ ಕೂಡ ಹೇಳಿದ್ದೇವೆ, ಭಾರತೀಯ ಜನತಾ ಪಾರ್ಟಿ ಅಥವಾ ಜೆಡಿಎಸ್ ಆಗಲಿ ನಾವು ಮುಸಲ್ಮಾನರ ವಿರೋಧಿಗಳಲ್ಲ. ಆದ್ರೆ ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತೇನು ಹಣಕಾಸಿನ ಸಚಿವರು ಮುಖ್ಯಮಂತ್ರಿಗಳು ನಡ್ಕೊಳ್ತಾ ಇದ್ದಾರೆ, ಇದನ್ನು ನಾವಿವತ್ತು ಧಿಕ್ಕರಿಸ್ತಾ ಇದ್ದೇವೆ. ಇವು ಬಹುಶಃ ಈ ಸರ್ಕಾರಕ್ಕೆ ಹೀಗೆ ಬಿಟ್ರೆ ಯಾವ ರೀತಿ ಮಾಡಿದ್ದಾರೆ, ಮುಸಲ್ಮಾನ ಇವತ್ತೇನು ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಇಪ್ಪತ್ತು ಲಕ್ಷ ಇದ್ದದ್ದು ಮೂವತ್ತು ಲಕ್ಷಕ್ಕೆ ಏರಿಸಿದ್ದಾರೆ. ಯಾಕೆ ಹಿಂದೂ ಹಿಂದೂಗಳಲ್ಲಿ ಯಾರು ಬಡವರಿಲ್ವಾಗಾದ್ರೆ ಅವ್ರು ಈ ರೀತಿ ಹೊರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋದ್ರೆ ಹಣಕಾಸಿನ ಅನುಕೂಲತೆ ಅವರಿಗೆ ಅವಶ್ಯಕತೆ ಇಲ್ವಾಗಾದ್ರೆ, ಮುಸಲ್ಮಾನ್ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆತ್ಮ ಸಂರಕ್ಷಣೆಗೋಸ್ಕರ ಅದಕ್ಕೂ ಕೂಡ ಬಜೆಟ್ ಅಲ್ಲಿ ಹಣವನ್ನು ಇಟ್ಟಿದ್ದಾರೆ. ಇವತ್ತು ರಾಜ್ಯದಲ್ಲಿ ಇವತ್ತು ಲವ್ ಜಿಹಾದಿಗೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ಹಿಂದೂ ಹೆಣ್ಮಕ್ಳೇ ಹೊರತು ಮುಸಲ್ಮಾನ್ ಹೆಣ್ಮಕ್ಳಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ರಾಜಕಾರಣ ಏನ್ ಮಾಡ್ತಾ ಇದ್ದಾರೆ, ಇವತ್ತು ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಮಾಡಕ್ ಹೊರಟಿದ್ದಾರೆ, ಇದನ್ನು ನಾವು ಇವತ್ತು ವಿರೋಧವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ಮುಸಲ್ಮಾನರನ್ನ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇದಕ್ಕೆ ಇತಿಶ್ರೀ ಆಡಬೇಕು. ಇವತ್ತು ನ್ಯಾಯ ಕೊಡದೆ ಆದ್ರೆ ಮುಖ್ಯಮಂತ್ರಿಗಳು ಇವತ್ತು ಅಹಿಂದ ಹೆಸರು ಹೇಳಿಕೊಂಡು ಕೇವಲ ಅಲ್ಪಸಂಖ್ಯಾತರನ್ನ ಮುಂದಿಟ್ಕೊಂಡು ಎಲ್ಲ ಹಿಂದುಳಿದ ಸಮಾಜಗಳು, ನಾನು ಮಾನ್ಯ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾಕೆ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದಲ್ಲಿ ಕಾಯಕ ಸಮುದಾಯಗಳು ನೆನಪಾಗ್ಲಿಲ್ವಾ? ಹಾಗಾದ್ರೆ ಬಜೆಟ್ ಅಲ್ಲಿ ನೇಕಾರ ಇಲ್ವಾ? ಇವತ್ತು ಮಡಿವಾಳರಿಲ್ಲ ಇಲ್ವಾ? ಇವತ್ತು ರಾಜ್ಯದಲ್ಲಿ ಸವಿತಾ ಸಮಾಜದವರು ಇಲ್ವಾ? ಈ ರೀತಿ ಇವತ್ತು ಮಡಿವಾಳರು ಅನೇಕ ಹಿಂದುಳಿದ ಸಮಾಜಗಳು ಇದ್ದಾವೆ. ಕಾಯಕ ಸಮುದಾಯ, ಹಡ ಹಡಪದ ಅಪ್ಪಣ್ಣ ಸಮಾಜ ಇದೆ. ಎಲ್ಲ ಸಮಾಜ ಸಮುದಾಯಗಳನ್ನ ಮರೆತು ಕೇವಲ ಮುಸಲ್ಮಾನರಿಗೆ ಓಲೈಕೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇವರು ರಾಜ್ಯದ ಮುಖ್ಯಮಂತ್ರಿಗಳು ಅನ್ನೋದನ್ನ ಮರಿಬಾರದು. ಯಾವುದೋ ಒಂದು ಧರ್ಮಕ್ಕೆ ಮುಖ್ಯಮಂತ್ರಿಗಳಲ್ಲ. ಹಾಗಾಗಿ ಇದೆಲ್ಲವನ್ನು ಕೂಡ ನಾವು ವಿರೋಧಿಸ್ತೇವೆ. ಇದರ ವಿರುದ್ಧ ರಾಜ್ಯವ್ಯಾಪ್ತಿ ಹೋರಾಟಕ್ಕೂ ಕೂಡ ನಾವು ಕರೆಯನ್ನು ಕೊಡ್ತೇವೆ.